ಭಜನೆ ಮಾಡುವಂತ ಮನೆ ಎಂದಿಗೂ ವಿಭಜನೆ ಆಗೋದಿಲ್ಲ. ಭಜನೆಗಿರುವ ತಾಕತ್ತಂತಹದ್ದು. ಆ ಭಜನೆಗಳು ಹಾಡಬೇಕು. ಯಾರು ಹಾಡಬೇಕು? ಮನೆಯಲ್ಲಿ ಹಿರಿಯರು ಮಾತ್ರ ಅಲ್ಲ, ಮನೆಯ ಮಕ್ಕಳು ಇವತ್ತು ಭಜನೆಗಳನ್ನ ಹಾಡಬೇಕಾಗಿದೆ. ಮನೆಯ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಕಾರ್ಯಕ್ರಮಕ್ಕೆ ಬಂದ ಖುಷಿಯಾಗಿದ್ದೆ ಆ ಕಾರಣದಿಂದ. ಹಿರಿಯರು ಮಾತ್ರ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಮನೆ ಮಕ್ಕಳನ್ನ ಕರ್ಕೊಬಂದು ಕಾರ್ಯಕ್ರಮದಲ್ಲಿ ಕೂರಿಸಿದ್ದೀರಾ. ಇಂಥ ಧರ್ಮಸಭೆಗೆ, ಇಂಥ ಧರ್ಮಕ್ಷೇತ್ರಗಳಿಗೆ ಕೂತು ಬಂದು ಮಂತ್ರಗಳನ್ನು ಹೇಳಿ ಶ್ಲೋಕಗಳನ್ನ ಪಠಿಸಿ ಭಜನೆ ಆಡಬೇಕಾಗಿರೋದೇ ಆ ಮಕ್ಕಳು. ಆ ಮಕ್ಕಳ ಬಾಯಿಂದ ಬರುವಂತ ಭಜನೆಗೆ ಸ್ವತಃ ಖುದ್ದು ಸ್ವಾಮಿ ಅಯ್ಯಪ್ಪರು ಒಂದು ಕಣ್ಣು ಮುಂದೆ ಪ್ರತ್ಯಕ್ಷರಾಗ್ತಾರೆ. ಕುಂಬಾರಗುಂಡೆ ಜೀವಂತ ಸಾಕ್ಷಿಯಾಗಿ ಬದುಕಿ ಹೋದ್ರಲ್ಲ. ಭಕ್ತ ಕುಂಬಾರಗುಂಡಯ್ಯ ಮಡಿಕೆ ಮಾಡುವವರು. ಮಡಿಕೆ ಮಾಡಬೇಕಾದ್ರೆ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಯನ್ನ ಹಾಡ್ತಾ ದಿನ ನೃತ್ಯ ಮಾಡ್ತಿದ್ರಂತೆ, ಕುಣಿತಿದ್ರಂತೆ. ನೋಡ್ತಿದ್ದಂತ ಶಿವರಿಗನಿಸ್ತಂತೆ, ನನ್ನ ಭಕ್ತ ಕುಂಬಾರಗುಂಡಯ್ಯ ದಿನಾ ನನಗೋಸ್ಕರ ಭಜನೆ ಹಾಡ್ತಾನೆ, ಕುಣಿತ ಮಾಡ್ತಾನೆ, ನಾನು ಹೋಗಿ ಅವನ ಜೊತೆ ಕುಣಿಬೇಕಲ್ಲ, ಅವನ ಭಜನೆಗೆ ನೃತ್ಯ ಮಾಡಬೇಕಲ್ಲ. ಶಿವರಿಗೆ ಮನಸ್ಸಾಯ್ತು. ಆದ್ರೆ ಶಿವ ಬಂದು ನೃತ್ಯ ಮಾಡ್ತಾರೆ. ಶಿವ ನೃತ್ಯ ಮಾಡಬೇಕಂದ್ರೆ ಇಷ್ಟು ಸಣ್ಣ ರಂಗವೇದಿಕೆ ಸಾಲೋದಿಲ್ವಲ್ಲ. ಶಿವ ತಾನೇ ಖುದ್ದು ರಂಗವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡ್ರು. ಒಂದು ಕಾಲಿನಿಂದ ಪಾತಾಳವನ್ನು ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನು ಎತ್ತಿ ಅಖಂಡವಾದಂಥ ವಿರಾಟ ಸ್ವರೂಪವಾದಂಥ ರಂಗವೇದಿಕೆ ಸೃಷ್ಟಿ ಮಾಡಿಕೊಂಡು ಆ ರಂಗಭೂಮಿನಲ್ಲಿ ಶಿವ ನೃತ್ಯ ಮಾಡಲಿಕ್ಕೆ ಶುರು ಮಾಡಿದ್ರು. ಭಕ್ತನ ಭಜನೆಗೆ ಶಿವ ಮಾಡಿದಂಥ ನೃತ್ಯ ಹೇಗಿತ್ತು? ಕುಂಬಾರ ಗುಂಡೆನ ರಗಳೆ ಅಂತ ಹರಿಹರ ರಗಳೆ ಬರೆದು ತೋರಿಸ್ತಾರೆ ಶಿವನ ನೃತ್ಯ. ದಶಭುಜ ಮಂದಿಕ್ ತಟದೊಳ್ಪಸರಿಸಿ ಎಸೆವ ಕರಂಗಳ ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ಮಿಡಿದಾಡುತ್ತಿರೆ ಮುಡಿಯೊಳು ಸುರುಳದಿ ತುಳುಕಾಡುತ್ತಿರೆ ಕಡು ಛಲವಳಗಂ ಕುಣಿದಾಡುತ್ತಿರೆ ಮಿಸುಳುಗಡಮರುಗ ಢಂಡನ್ ಢಳಿರಣಿ ಪಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರ ಹೈಗಳ್ಳಡಿಯತ್ತಲ್ ಕರಿಯ ತೊಲ್ನವಂಬೂ ಹರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶ್ರೋಮಾಲಯಗಳು ಉಳುತ್ತಿರೆ ಪೊಂಗೆಜ್ಜೆಗಳ ರವಂ ಘಲು ಘಲುಕೆನೆ ತೊಂಗಳ ಗಂಟೆಡ ರಂ ಢಂಢಳಿರನೆ ಆಡಿದ ನಾಡಿದ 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 ನಾಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಕುಂಬಾರ ಗುಂಡನ ರಗಳೆಯನ್ನ ಹರಿಯರ ರಗಳೆ ಬರೆದು ತೋರಿಸ್ತಾರೆ. ಭಕ್ತ ಹಾಡುವ ಭಜನೆಗಿರುವಂತ ತಾಕತ್ತು ಭಗವಂತನನ್ನೇ ಕರೆದು ನಿಲ್ಲಿಸುತ್ತೆ. ಆದರೆ ಅಯ್ಯಪ್ಪ ಸ್ವಾಮಿಯ ಮಹಿಮೆಯ ನೋಡಿ, ನಾವು ಯಾರು ಕರೆಯೋ ಅವಶ್ಯಕತೆನೇ ಬರಲಿಲ್ಲ. ಪ್ರತಿಯೊಂದು ಭಗವಂತನ ಅವತಾರ ಆಗಬೇಕಂದ್ರೆ ಅದಕ್ಕೆ ಮನುಷ್ಯನ ತಪಸ್ಸು, ದೈವಾನುದೇವತೆಗಳ ಸಂಕಲ್ಪ ಬೇಕಾಯಿತು. ರಾಮರು ಅವತರಿಸಿದ್ರು ಯಾವ ಕಾರಣಕ್ಕೆ? ದಂಡಕಾರಣ್ಯದಲ್ಲಿದ್ದಂಥ ಸಮಸ್ತ ಋಷಿಗಳು ಮುನಿಗಳು ನಿತ್ತು ತಪಸ್ಸನ್ನ ಮಾಡಿ ಬ್ರಹ್ಮದೇವರ ಹತ್ರ ಇಂದ್ರನ ಹತ್ರ ಹೋಗಿ ನಿಂತುಕೊಂಡು ಕೇಳಿಕೊಂಡಾಗ ಬ್ರಹ್ಮದೇವರು ಇಂದ್ರದೇವರು ನಿತ್ತು ಬೇಡಿದಾಗ ಆಗ ವಿಷ್ಣು ಬಂದು ಶ್ರೀರಾಮಚಂದ್ರರಾಗಿ ನೆಲೆಸಿದ್ದು, ಅವತರಿಸಿದ್ದು. ಕೃಷ್ಣನ ಅವತಾರವೂ ಹಾಗೆ ಆದದ್ದು. ಪ್ರತಿಯೊಂದು ನೀವು ಯಾವ ಅವತಾರವನ್ನು ಬೇಕಾದ್ರೂ ತೆಗೆದು ನೋಡಿ, ಎಲ್ಲವೂ ಅವತಾರ ಆದದ್ದು ಭಕ್ತ ಕೇಳಿದ ಅನ್ನೋ ಕಾರಣದಿಂದ, ನಮ್ಮ ಸಂಕಲ್ಪ, ನಮ್ಮ ಭಕ್ತಿಯಿಂದ. ಆದರೆ ಅಯ್ಯಪ್ಪರನ್ನ ನಾವ್ಯಾರು ಕರಿಬೇಕಾಗ್ಲಿಲ್ಲ.
ಕೈಲಾಸದಲ್ಲಿದ್ದಂಥ ಅಯ್ಯಪ್ಪ ನನ್ನದೇ ಮಕ್ಕಳು, ನನ್ನದೇ ನಾಡು, ನನ್ನದೇ ಜನರು, ನನ್ನದೇ ಭಕ್ತರಿಗೋಸ್ಕರ ನಾನೇ ಒಂದು ಮನೆಯನ್ನ ಮಾಡಿಕೊಂಡು ಭೂಲೋಕದಲ್ಲಿ ಇರ್ತೀನಂತ ತಾನೇ ಖುದ್ದು ಸ್ವಯಂ ಇಚ್ಛೆಯಿಂದ ಬಂದು ನಮ್ಮನ್ನೆಲ್ಲರನ್ನು, ನಾ ಭಕ್ತರಾಗಿದ್ದಲ್ಲ, ಆತ ಭಕ್ತ ಮಾಡಿಸಿಕೊಂಡಿದ್ದು ನಮ್ಮನ್ನ. ಆ ಸ್ವಾಮಿ ಅಯ್ಯಪ್ಪರಿಗಿರುವಂತ ಮಹತ್ವ ಅಂತದ್ದು. ಖುದ್ದು ಬಂದರು, ಖುದ್ದು ನಮ್ಮನ್ನೆಲ್ಲರನ್ನು ಸಂಗ್ರಹಿಸಿದ್ರು, ನಮ್ಮೆಲ್ಲರನ್ನೂ ಸಂಘಟಿಸಿದ್ರು, ತನ್ನ ದೈವತ್ವವನ್ನು ಇಡೀ ಜಗತ್ತಿನಾದ್ಯಂತ ಹಬ್ಬಿದ್ರು. ಅದಕ್ಕೆ ಅಯ್ಯಪ್ಪ ಸ್ವಾಮಿಯನ್ನ ಧರ್ಮದೇವರು ಅಂತ ಕರೆಯೋದು. ಧರ್ಮ ಸ್ಥಾಪನೆ ಮಾಡಲಿಕ್ಕೆ, ಧರ್ಮ ಕಾಯ್ದುಕೊಳ್ಳಲಿಕ್ಕೆ ಧರ್ಮವೇ ಅವತರಿಸಿ ಬಂತಲ್ಲ. ಆ ಧರ್ಮ ರಕ್ಷಣೆ ಅಂದಿನಿಂದ ಇಂದು ಇಂದಿನವರೆಗೂ ಮಾಡಿಕೊಂಡು ಬಂದಿದ್ದಾರೆ. ಸಾಮಾನ್ಯ ವಿಚಾರ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಇದೇ ನಮ್ಮ ದೇವಸ್ಥಾನಗಳನ್ನ, ದೈವಸ್ಥಾನಗಳನ್ನ ನಾಶ ಮಾಡಬೇಕು, ಸನಾತನ ಹಿಂದೂ ಪರಂಪರೆಯನ್ನ ಅಳ್ಳಗಳೆಯಬೇಕು, ಇಡೀ ಸನಾತನ ಸಂಸ್ಕೃತಿಯನ್ನ ಮಣ್ಣಲ್ಲಿ ಮಣ್ಣಾಗಿಸಬೇಕು ಅನ್ನೋ ಕಾರಣಕ್ಕೆ ಎಷ್ಟು ದಾಳಿಗಳಾದವು. ಹತ್ತಿಪ್ಪತ್ತಲ್ಲ ನನ್ನ ನೆಚ್ಚಿನ ಬಂಧುಗಳೇ, 1000ಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿಯಾಗಿದೆ ಸನಾತನ ಧರ್ಮದ ಮೇಲೆ. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ, ಒಮ್ಮೆ ಇತಿಹಾಸದ ಪುಟಗಳನ್ನು ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳಿದ್ವು. ಎಲ್ಲೋದು ಆ ಪ್ರಾಚೀನ ಜನಾಂಗಗಳು? ಎಲ್ಲೋಯ್ತು ಬ್ಯಾಬಿಲೋನಿಯನ್ ಜನಾಂಗ? ಎಲ್ಲೋಯ್ತು ಮೆಸೊಪೊಟೇಮಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನು ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತನ್ನು ಆಳಲಿಕ್ಕೆ ಬಿಚ್ಚುಗತ್ತಿನ ಹಿಡಿದು ಬಂದಂತ ಗ್ರೀಕ್ ಜನಾಂಗ? ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ? ಜನಾಂಗಕ್ಕೆ ಜನಾಂಗವೇ ಅಳಿಸಿ ಹೋಗಿದೆ ನನ್ನ ನೆಚ್ಚಿನ ಬಂಧುಗಳೇ. ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ವು. ನಮ್ಮ ಕಣ್ಣು ಮುಂದೆ ಕಣ್ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾದವು. ಯಾಕೆ? ತಮ್ಮ ಮೇಲಾದಂತ 10, 20, 40, 50 ವರ್ಷಗಳ ಕಾಲದ ಒಂದೇ ಒಂದು ಪರಕೀಯ ಜನಾಂಗದ ದಾಳಿಯನ್ನು ತಡೆಯುವಷ್ಟು ಸಾಮರ್ಥ್ಯ ಈ ಪ್ರಾಚೀನ ಜನಾಂಗಗಳಿಗಿರ್ಲಿಲ್ಲ. ಪರಿಣಾಮ ಇತಿಹಾಸದ ಪುಟಗಳಿಂದ ಅಳಿಸಿ ಹೋದವು ಈ ಜನಾಂಗಗಳು. ಆ ಜನಾಂಗಗಳನ್ನ ಇವತ್ತು ನಾವು the dead civilisation ಅಂತ ಕರಿತೀವಿ. ಆ ಜನಾಂಗಗಳು ಮಾತಾಡ್ತಿದ್ದಂತ ಭಾಷೆಗಳನ್ನ the dead language ಅಂತ ಕರಿತೀವಿ. ಆ ಜನಾಂಗಗಳು ಆರಾಧಿಸ್ತಿದ್ದಂತ ದೈವ ದೇವರುಗಳನ್ನ the dead God's ಅಂತ ಕರಿತೀವಿ. ಯಾಕೆ? ಅವರ ಭಾಷೆ ಮಾತಾಡ್ಲಿಕ್ಕೆ ಆ ಜನಾಂಗಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ಜಗತ್ತಿನ ಜೀವ ಸಹಿತ ಉಳಿದಿಲ್ಲ. ಅವರು ಆರಾಧಿಸಿದಂತ ದೇವಾನು ದೇವತೆಗಳನ್ನ ಆರಾಧಿಸ್ಲಿಕ್ಕೆ ಆ ಜನಾಂಗಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ಜೀವಂತವಾಗಿಲ್ಲ. ಅಳಿಸಿ ಹೋದ್ವು ಜನಾಂಗಕ್ಕೆ ಜನಾಂಗಗಳೇ ಜಗತ್ತಿನ ಇತಿಹಾಸದ ಪುಟಗಳಿಂದ, ಮುಖಪುಟದಿಂದ. ಆದರೆ ನಮ್ಮ ಸನಾತನ ಧರ್ಮದ ಮೇಲೆ 10, 20, 40, 50 ವರ್ಷ ಅಲ್ಲ, 1370ಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿಯಾಯಿತು. ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದವರು ಒಂದೆರಡು ಜನಾಂಗ ಅಲ್ಲ, ಎಷ್ಟು ಪರಕೀಯ ಜನಾಂಗಗಳ ದಾಳಿ ಮಾಡಿದ್ದಾವೆ, ಪರಕೀಯ ದೇಶಗಳ ದಾಳಿ ಮಾಡಿದ್ದಾವೆ. ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ತಿನಲ್ಲಿ 100 ಕೋಟಿ ಹಿಂದೂಗಳು ಇವತ್ತಿಗೂ ಧರ್ಮಾಚರಣೆ ಮಾಡ್ತೀವಿ. ಯಾರ ಕಾರಣದಿಂದ? ನಮ್ಮ ಪೂರ್ವಿಕರು ಪಟ್ಟಂತ ಶ್ರಮದ ಕಾರಣದಿಂದ, ಭಗವಂತನ ಮೇಲಿಟ್ಟಿದ್ದಂತ ನಂಬಿಕೆಯ ಕಾರಣದಿಂದ. ಎಷ್ಟು ಶ್ರಮ ಪಟ್ಟಿದ್ದಾರೆ ಸ್ವಾಮಿ ಈ ಧರ್ಮವನ್ನು ಉಳಿಸ್ಕೊಳ್ಳಿಕ್ಕೆ.
ಒಂದೆರಡು ಯಾವತ್ತಾದ್ರೂ ಮೀನಾಕ್ಷಿ ಜೈನ್ ಅನ್ನುವರು ಒಂದು ಪುಸ್ತಕ ಬರೆದಿದ್ದಾರೆ, ಮಹಾನ್ ಇತಿಹಾಸ ತಜ್ಞರು, the flight of deities ಅಂತ. ದಯವಿಟ್ಟು ಯಾವತ್ತಾದ್ರೂ ಪುಸ್ತಕವನ್ನ ಓದಿ ನೋಡಿ, ಯಾವ ರೀತಿ ಇವತ್ತಿಗೂ ಕೂಡ ಒಡಿಶಾ ರಾಜಸ್ಥಾನದಲ್ಲಿ ಇರಬೇಕಾದಂತ ದೈವಾನು ದೇವರುಗಳ ಮೂರ್ತಿಗಳು ದಕ್ಷಿಣ ಭಾರತದಲ್ಲಿದ್ದಾವೆ. ಯಾಕೆ? ಅಲ್ಲಿ ದಾಳಿಗಳಾದಾಗ ತಮ್ಮ ಮನೆ ಮಠವನ್ನ ಬಿಟ್ಟು, ತಮ್ಮ ಮಕ್ಕಳನ್ನ ಬಿಟ್ಟು, ತನ್ನ ಹೆಂಡತಿಯನ್ನ ಬಿಟ್ಟು, ತನ್ನ ಗಂಡಂದಿರನ್ನ ಬಿಟ್ಟು ಯಾರ್ಯಾರು ಉಳಿದಿದ್ರು ಅವರೆಲ್ಲರೂ ಕೂಡ ಮನೆ ಮಠ ಎಲ್ಲವನ್ನು ತೊರೆದು ಕೈಗೆ ಸಿಕ್ಕಂತ ತಮ್ಮ ದೈವ ದೇವರುಗಳ ಮೂರ್ತಿಗಳನ್ನ ಕೈಲಿಟ್ಕೊಂಡು ಓಡೋಡಿ ಬಂದಿದ್ದಾರೆ. ಉತ್ತರ ಭಾರತದಿಂದ ದಕ್ಷಿಣ ಭಾರತದವರೆಗೂ ಓಡಿ ಬರುವ ಆ ಕಾಲಕ್ಕೆ ತಮಗೆ ಊಟವಿಲ್ಲದಿದ್ರು, ತಮಗೆ ನೀರಿಲ್ಲದಿದ್ರು ಇಟ್ಕೊಂಡು ಬಂದಿದ್ದಂತ ನೀರನ್ನು ಕೂಡ ಆಚಮದ ರೀತಿಯಲ್ಲಿ, ಅರ್ಘ್ಯದ ರೀತಿಯಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡಬೇಕಲ್ಲ ಅಂತ ದಿನನಿತ್ಯ ಪೂಜೆಗಳನ್ನ ಮಾಡ್ತಾ ಅಲ್ಲಿಂದ ಓಡಿ ಬಂದು ಇಲ್ಲಿ ದಕ್ಷಿಣಕ್ಕೆ ಬಂದು ಇಲ್ಲಿ ದೇವಾನು ದೇವರುಗಳನ್ನ ಸ್ಥಾಪನೆ ಮಾಡಿ ನಮ್ಮ ಮನೆ ಮಠ ಬಿಟ್ವಿ, ನಮ್ಮ ದೇವರು ದೇವತೆಗಳ ಮನೆ ಮಠ ಹಾಳಾಗುವಂತಿಲ್ಲ ಅಂತ ಅವರ ಸ್ಥಾಪನೆ ಮಾಡಿ ಆ ದೇವನು ದೇವತೆಗಳಿಗೆ ಮಂದಿರಗಳನ್ನ ಕಟ್ಟಿ ಆ ದೇವನು ದೇವತೆಗಳ ಸಂಸ್ಕೃತಿಯನ್ನ ಇವತ್ತಿಗೂ ಉಳಿಸ್ಕೊಂಡು ಬಂದಿದ್ದಾರಲ್ಲ. ಎಷ್ಟು ವರ್ಷದ ಪರಂಪರೆ ಗೊತ್ತೇ ಇದು? ಎಷ್ಟು ವರ್ಷ ನನ್ನ ನೆಚ್ಚಿನ ಬಂಧುಗಳೇ? ಮನುಷ್ಯರು ಧರ್ಮ ರಕ್ಷಣೆ ಮಾಡೋದನ್ನ ಬಿಡಿ, ಭಗವಂತ ಧರೆಗಿಳಿದಂತ ಭಗವಂತನ ಅವತಾರ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ರಣರಂಗದಲ್ಲಿ ನಿಂತಿದ್ದಾರೆ. ಭೀಷ್ಮ ಪಿತಾಮಹರು ಶರಾಶದ ಮೇಲೆ ಮಲಗಿದ್ದಾರೆ. ಇನ್ನೇನ್ ಕೆಲವು ಕ್ಷಣದಲ್ಲಿ ಭೀಷ್ಮ ಪಿತಾಮಹರು ದೇಹತ್ಯಾಗ ಮಾಡಬೇಕು. ಆ ಕ್ಷಣಕ್ಕೆ ಶ್ರೀಕೃಷ್ಣ ಪರಮಾತ್ಮನ ಬಾಯಿಂದ ಹೊರಡಿದಂತ ಮಾತು ಶ್ರೀವ್ಯಾಸರು ಭಾಗವತದಲ್ಲಿ ಬರೀತಾರೆ, ತಸ್ಮಿನ್ನಸ್ತಂಗತೆ ಭೀಷ್ಮೆ ಪಾಂಡವಾನಂ ಧುರಂದರೆ. ಅಸ್ತಂಗತರಾಗ್ತಿದ್ದಾರಪ್ಪ ಭೀಷ್ಮ ಪಿತಾಮಹರು. ಅಲ್ಲಿ ಭೀಷ್ಮರು ಮಾತ್ರ ಅಸ್ತಂಗತರಾಗ್ತಿಲ್ಲ, ಅವರ ಹತ್ರ ಇರುವಂತ ಸಮಸ್ತ ಹಿಂದೂ ಪರಂಪರೆಯ ಜ್ಞಾನ ಭಂಡಾರ ನಾಶವಾಗಿ ಹೋಗ್ತಿದೆ. ಅವರ ಸತ್ತರೂ ಪರವಾಗಿಲ್ಲ, ಭೀಷ್ಮ ಪಿತಾಮಹರು ತೀರಿಕೊಂಡ್ರೂ ಪರವಾಗಿಲ್ಲ, ಅವರ ಹತ್ರ ಇರುವಂತ ಜ್ಞಾನ ನಾಶ ಆಗುವಂತಿಲ್ಲ. ಸಮಸ್ತ ಪಾಂಡವರು ಪಾಂಡುಕುಲದವರು ಹೋಗಿ ಭೀಷ್ಮ ಪಿತಾಮಹರ ಪದತಲದಲ್ಲಿ ಕೂತ್ಕೊಂಡು ಅವರ ಹತ್ರ ಇರುವಂತ ಸನಾತನ ಧರ್ಮದ ಜ್ಞಾನ ಭಂಡಾರವನ್ನು ತಿಳಿದುಕೊಂಡು ಬನ್ನಿ, ಆ ಜ್ಞಾನ ಪರಂಪರೆ ಧರ್ಮ ರಕ್ಷಣೆಯನ್ನು ಮಾಡಿ ಅಂತ ಶ್ರೀಕೃಷ್ಣ ಪರಮಾತ್ಮರು ಕಳಿಸಿದ್ರು. ಆಗ ಪಾಂಡವರು ಭೀಷ್ಮ ಪಿತಾಮಹರ ಪದದಲ್ಲಿ ಕೂತು ಕೇಳಿದಂತ ಮಾತುಗಳು, ಭೀಷ್ಮ ಪಿತಾಮಹರು ಕೊನೆ ಕಾಲಘಟ್ಟದಲ್ಲಿ ಆಡಿದಂತ ಧರ್ಮದ ಮಾತು, ಅದನ್ನೇ ಇವತ್ತು ವಿಷ್ಣು ಸಹಸ್ರನಾಮ ಅಂತ ಜಗತ್ತಿನಾದ್ಯಂತ ಇರುವಂತ 100 ಕೋಟಿ ಹಿಂದೂಗಳು ಮನೆ ಮನೆಗಳಲ್ಲೂ ಪಠಿಸ್ತೀವಲ್ಲ ನಾವು, ಧರ್ಮ ರಕ್ಷಣೆಗೆ ಭಗವಂತನಲ್ಲಿದ್ದಂತ ತುಡಿತ ಅಂತದ್ದು. ಮತ್ತೊಬ್ಬರು ದೇಹತ್ಯಾಗ ಮಾಡೋದು ಬಿಡಿ, ಖುದ್ದು ಶ್ರೀಕೃಷ್ಣ ಪರಮಾತ್ಮನ ದೇಹತ್ಯಾಗ. 104 ವರ್ಷ ಆಗಿದೆ ಶ್ರೀಕೃಷ್ಣ ಪರಮಾತ್ಮರಿಗೆ. 6 ತಿಂಗಳುಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಅವತಾರ ಸಮಾಪ್ತಿ. ಆಗ ಶ್ರೀಕೃಷ್ಣ ಪರಮಾತ್ಮ ಉದ್ಧವನನ್ನು ಕರೀತಾರೆ, ಕರೆದು ಹೇಳ್ತಾರೆ, ಉದ್ಧವ, ಇನ್ನು 6 ತಿಂಗಳುಗಳಲ್ಲಿ ನನ್ನ ಅವತಾರ ಸಮಾಪ್ತಿ ಆಗ್ಲಿಕ್ಕಿದ್ಯಪ್ಪ, ನಾನು ಸತ್ತರೂ ಪರವಾಗಿಲ್ಲ, ನನ್ನಲ್ಲಿರುವಂಥ ಹಿಂದೂ ಪರಂಪರೆ ಜ್ಞಾನ ಭಂಡಾರ ಸಾಯುವಂತಿಲ್ಲ, ನನ್ನ ಹತ್ರ ಇರುವಂಥ ಆ ಅಷ್ಟು ವೈದಿಕ ಪರಂಪರೆ ಜ್ಞಾನ ಭಂಡಾರ ನಿನಗೆ ಕೊಡ್ತೀನಿ, ಆ ಜ್ಞಾನವನ್ನು ತಲೆ ಮೇಲೆ ಹೊತ್ತುಕೊಂಡು ಬದ್ರಿ ಆಶ್ರಮಗಳಿಗೆ ಹೋಗಿ ಋಷಿಮುನಿಗಳಿಗೆ ಮುಟ್ಟಿಸು. ಹಿಮಾಲಯದಿಂದ ಗಂಗೆ ಹರಿದು ಬಂದಾಗೆ ಬದ್ರಿ ಆಶ್ರಮದ ಋಷಿಮುನಿಗಳಿಂದ ಜ್ಞಾನಗಂಗೆಯೂ ಭಾರತದಾದ್ಯಂತ ಹರಿದು ಬರಲಿ ಅಂತ ಕೃಷ್ಣ ತನ್ನಲ್ಲಿದ್ದಂಥ ಜ್ಞಾನವನ್ನ ಉದ್ಧವನಿಗೆ ಧಾರೆ ಎರೆದ್ರು. ಅದೇ ಉದ್ಧವ ಗೀತೆ ಆಯಿತು. ಅದನ್ನೇ ಇವತ್ತಿಗೂ ಇಡೀ ಹಿಂದೂ ಪರಂಪರೆ ಆಚರಣೆ ಮಾಡುತ್ತೆ. ಭಗವಂತನಿಗೂ ತನ್ನ ಅವತಾರ ಸಮಾಪ್ತಿಯ ಸಂದರ್ಭದಲ್ಲಿ ಇದ್ದಂತ ಏಕೈಕ ತುಡಿತ ಯಾವುದು? ಈ ಧರ್ಮದ ಜ್ಞಾನ ಪರಂಪರೆ ರಕ್ಷಣೆ ಮಾಡ್ಕೊಳ್ಬೇಕು, ಧರ್ಮ ಸಂಸ್ಕೃತಿಯ ರಕ್ಷಣೆ ಮಾಡ್ಕೊಳ್ಬೇಕು.
ಯಾಕಿಷ್ಟು ತುಡಿತ? ಬಹಳ ಹಿಂದೆ ಬೇಡ ನನ್ನ ನೆಚ್ಚಿನ ಬಂಧುಗಳ, ಇತ್ತೀಚಿನ ಉದಾಹರಣೆಯನ್ನ ನೋಡೋಣ. ಒಂದಿಷ್ಟು 395 98 ವರ್ಷಗಳ ಹಿಂದೆ ಒಬ್ಬ ರಾಜ ಎದ್ದು ಬಂದಿದ್ರು. ಇಡೀ ದೇಶದಲ್ಲಿ ಉತ್ತರದಲ್ಲಿ ಆದಿಲ್ಶಾಹಿ, ದಕ್ಷಿಣದಲ್ಲಿ ಮೊಘಲ.